ಇರುತ್ತೆ. ಇದು ಎಲ್ಲಾರು ತಪ್ಪಿ ಈ ಸ್ಟಿಚ್ ಬಿಟ್ಟು ಹೋದ್ರೆ ಏನಾಗುತ್ತೆ ಅಂದ್ರೆ ಇನ್ನೊಂದ್ಸರಿ ಹಾಕೋದು ಉಲ್ಟಾ ಪಲ್ಟಾ ಆಗಿರುತ್ತೆ. ಇದನ್ನ ನೆನ್ಪಿಟ್ಕೊಂಡ್ರೆ ಕೇಸರಿಗೆ ಈ ಕುಟ್ಟಿ ಬರಬೇಕು. ಕೇಸರಿ ಮೇಲೆ ಹೋಗೋದಾ, ಈ ಕುಟ್ಟಿ ಮೇಲೆ ಇರ್ಬೇಕು ನಮಗೆ. ಆಯ್ತಾ? ಈ ಹಗ್ಗ ಕೆಳಗೆ ಇದಕ್ಕೊಂದು ಜಾರ್ಗಂಟೆ, ಮಾಮೂಲಿ ನಾವು ಹಾಕ್ತೀವಲ್ಲ ಜಾರ್ಗಂಟೆ, ಇದನ್ನು ಅಷ್ಟೇ, ಇದಕ್ಕೊಂದು ಜಾರ್ಗಂಟೆ ಹಾಕಿ ಈ ಹಗ್ಗನ ನೋಡ್ಕೊಳ್ಳೋದು, ಆಲ್ಮೋಸ್ಟ್ ಅಲ್ಲಿ ನೋಡ್ಕೊಳ್ಳೋದು. ಇದು ಬೇರೆ ಕೆಳಗೆ ಆ ಹಗ್ಗ ಮೇಲಿಂದ ಅಥವಾ ಕೆಳಗಿಂದ ಬಂದ್ರೆ ಏನಾಗಲ್ಲ. ಈ ಕುಟ್ಟಿ ಇರುವಂಥದ್ದು ಉದ್ದೇಶ ಏನಂದ್ರೆ ಮೇಲೆ ಹೋಗಿ ಅದು ಲಾಕ್ ಆಗಲಿ ಅಂತ.
ನ್ಯೂಸ್ ಕರ್ನಾಟಕದ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಕಳಸ ಭಾಗದಲ್ಲಿ ಪ್ರತಿ ವರ್ಷ ಧ್ವಜಾರೋಹಣವನ್ನು ಕಟ್ಟುತ್ತಿರುವ ನಮ್ಮ ಊರಿನ ರಿಜ್ವಾನ್ ರವರು ಧ್ವಜಾರೋಹಣವನ್ನು ಯಾವ ತರ ಕಟ್ಟಬೇಕು ಎನ್ನುವ ಬಗ್ಗೆ ಮಾಹಿತಿಯನ್ನು ಕೂಡ ನೀಡುತ್ತಿರುವ ನಮ್ಮ ಊರಿನ ಹೆಮ್ಮೆಯ ರಿಜ್ವಾನ್ ರವರು ಶಾಲಾ ಮಕ್ಕಳಿಗೆ ಮತ್ತು ಸ್ಥಳೀಯ ಜನರಿಗೆ ಪ್ರತಿ ವರ್ಷವೂ ಧ್ವಜಾರೋಹಣವನ್ನು ಶಿಸ್ತುಬದ್ಧವಾಗಿ ಯಾವ ತರ ಕಟ್ಟಬೇಕು ಎನ್ನುವ ಮಾಹಿತಿಯನ್ನು ನೀಡುತ್ತಿರುವ ರಿಜ್ವಾನ್ ಜನರಿಗೆ ಒಳ್ಳೆಯ ಮಾಹಿತಿಯನ್ನು ನೀಡುತ್ತಿರುವ ರಿಜ್ವಾನ್ ರವರು ಇವರ ಕಾರ್ಯಕ್ಕೆ ಕಳಸದ ಜನರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ಬೆಳೆಸಿದಂತ ಭಾರತ, ಭಾರತ ಭಾರತ ನಮ್ಮ ಭಾರತ, ನಮ್ಮನು ಹೊತ್ತು ಬೆಳೆಸಿದಂತ ಭಾರತ, ಜನ್ಮ ಕೊಟ್ಟ ಭಾರತ, ಉಸಿರು ಕೊಟ್ಟ ಭಾರತ, ಜನ್ಮ ಕೊಟ್ಟ ಭಾರತ, ಉಸಿರು ಕೊಟ್ಟ ಭಾರತ, ವಿದ್ಯೆ ಕೊಟ್ಟ ಭಾರತ, ಬುದ್ಧಿ ಕೊಟ್ಟ ಭಾರತ, ವಿದ್ಯೆ ಕೊಟ್ಟ ಭಾರತ, ಬುದ್ಧಿ ಕೊಟ್ಟ ಭಾರತ, ಭಾರತ ಭಾರತ ನಮ್ಮ ಭಾರತ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.